ಏನಂದಿ? ಆ, ಅದು ನಾನು ವೈಷ್ಣವಿ ಒಬ್ರಿಗೊಬ್ರು ಭಾಳ ಹಚ್ಕೊಂಡ್ ಬಿಟ್ಟೇವಿ, ಅದಕ್ಕೆ ನೀವು ದೊಡ್ಡ ಮನಸ್ಸು ಮಾಡ್ಬೇಕ. ಅಲ್ಲ ತಮ್ಮ, ಈ ವೈಷ್ಣವಿ ಯಾರು? ಹೊಗ್ಗವನವನ ನಿದ್ದಿ ಗುಳಿಗಿ ನೀರಾಗ ಹಾಕಿದ್ನಲ್ಲ, ತಳದಾಗಿ ನೀರು ಇವನ ಕುಡಿದಿರ್ಬೇಕ. ಯಾಕ ಅಮಲ್ನ್ಯಾಗ ಅದಾನ, ತನ್ನ ಮಗಳನ್ನ ಯಾರು ಅಂತ ಕೇಳ್ತಾನ. ಹೌದ್ರಿ ಮಾಮಾರ, ಬಂದಾಗಿಂದ ಈ ಬಡ್ಡಿ ಮಗ ನಿಮ್ಮ ಮಗಳನ್ನ ವೈಶು ವೈಶು ಅಂತನ ಕರಿತಾನ್ರಿ. ನನಗೂ ಡೌಟ್ ಇತ್ತು, ಈ ವೈಶು ಅಂದ್ರ ಯಾರು ಅಂತ. ಇವ್ನವನ ರಾತ್ರಿ ಎರಡು ಪೆಗ್ ಹೆಚ್ಚಿಗೆನ ಹಾಕ್ಯಾನ, ಇನ್ನೂ ನಿಷೇಧಾಗ ಅದಾನ ಅನಸ್ತತಿ. ನೋಡ, ನನ್ನ ಮಗಳು ಅಶ್ವಿನಿ ಎಲ್ಲದಾಳ ಅಂತ ಹೇಳ್ತೀಯೋ ಇಲ್ಲ ನಡ ಮುರಿಬೇಕ? ಆ ನಿಮ್ಮ ಮಗಳು ಅಶ್ವಿನಿನ? ಅದ ಬಿಗ್ ಬಾಸ್ನ್ಯಾಗ ಹೋಗ್ಯಾರಲ್ಲ ಅಶ್ವಿನಿ. ಆ give respect and take respect ಅದರಿ ಅವ್ರ ಅಶ್ವಿನಿ ಗೌಡ ಅವರು. ಲೇ ಯಾವನ್ಲೇ ನೀನ ಹುಂಬು ಸೊಳೆ ಮಗನ? ಯಾ ಅಶ್ವಿನಿ, ಯಾ ಬಿಗ್ ಬಾಸ್? ಆ ನಾನ ನನ್ನ ಮಗಳ ಅಶ್ವಿನಿ ಬಗ್ಗೆ ಕೇಳಾಕತ್ತೇನಿ, ಸರಳ ಹೇಳ, ಆಕಿನ್ ಎಲ್ಲ ಮುಚ್ಚಿಟ್ಟಿ ಅಂತ. ಇಲ್ಲ ಅಂದ್ರ ಇಲ್ಲಿಂದ ನೀನ ಜೀವಂತ ಹೋಗಾಕ ಸಾಧ್ಯನ ಇಲ್ಲ. ಅಲ್ಲ, ವೈಷ್ಣವಿಗೆ ಎಲ್ಲಾರು ಮನ್ಯಾಗ ವೈಷ್ಣವಿ ಅಂತನ ಕರಿತಿದ್ರ, ಆದ್ರ ಈ ರೌಡಿ ಪಪ್ಪ ನೋಡಿದ್ರ ಅಶ್ವಿನಿ ಅಂತಾನ. ಎಲ್ಲ ಸರಿ, ವೈಷ್ಣವಿ ಅವ್ರ ಡಾನ್ ಅವ್ರ ಅಜ್ಜ ಎಲ್ಲಿ ಕಾಣವಲ್ಲ ಅಂದ್ರ ಇದ್ರ ಅರ್ಥ ನಾನು ವೈಷ್ಣವಿಯವ್ರ ಮನೆಗೆ ಬಂದೇನೋ ಅಥವಾ ಬ್ಯಾರೆ ಯಾರ್ದಾರ ಮನೆಗೆ ಬಂದೇನೋ? ಆ ಎಲ್ಲೋ ಮಿಸ್ ಹೊಡ್ಯಾಕತೈತಿ. ಮಾವರ, ನೀವ್ ಹಿಂಗ ಬಾಯಿ ಮಾತೊಳಗ ಕೇಳಿದ್ರ ಅವ ಹೇಳಂಗಿಲ್ಲ, ಅವಂಗ ಒದಕಿ ಕೊಟ್ಟ ಕೇಳ್ಬೇಕ. ಹೌದ್ರಿ ಯಜಮಾನ್ರ, ನೀವ ಹ್ಞೂ ಅನ್ರಿ. ಮಸ್ತಾಗೆ ಮೊನ್ನೆ ಹೊಸಾದು ಬೆಲ್ಟ್ ತಂದಿರಲ್ಲ, ತಗೊಂಡು ಬರ್ತೇನೆ, ನಾಲ್ಕು ಇಕ್ಕರ್ಸ್ರಿ, ನಾಲ್ಕು ಸರಿ ಬಾಯ್ ಬಿಡ್ತಾನ. ಸಾವ್ಕಾರ ತಡ್ರಿ, ಒಟ್ಟು ಅವಸರ ಮಾಡಬೇಡ್ರಿ. ನಾನು ಪ್ರೀತಿ ಮಾಡುವಂತ ಹುಡುಗಿ ಹೆಸರು ವೈಷ್ಣವಿ ರೀ. ನೀವು ನೋಡಿದ್ರ ಅಶ್ವಿನಿ ಅನ್ನಕತ್ತೀರಿ, ನನಗಿದು ಒಳಗಿಂದ ಏನು ಅರ್ಥ ಆಗ್ವಲ್ದು. ಅಳಿಯಂದ್ರ ಅವನ ಕಿಶೆದಾಗ ಏನಾರ ಪರ್ಸು ಗಿರ್ಸು ಇಟ್ಕೊಂಡ ನನ್ನ ನೋಡ್ರಿ, ಅದ್ರಾಗ ಒಂದ್ ವೇಳೆ ನನ್ನ ಮಗಳ ಫೋಟೋ ಇತ್ತಂದ್ರ ಲೇ ಮಗನ, ಇವತ್ತ ನಿನಗ ಕಡೆ ದಿನ. ಹೌದು ಬಿಡು, ನಮ್ಮ ಮಾವನ್ ತಿರುಗಿ ಕೊಡ್ಬೇಕೊಂದು ದೊಡ್ಡದು ಪ್ರಶಸ್ತಿ. ಮಾವಾರ, ನೀವು ಫೋಟೋ ಹುಡುಕಂದ್ರ ಇವ ಒಂದು ಕಿಶೆದಾಗ ದೊಡ್ಡದು ಅಲ್ಬಮ್ ಇಟ್ಕೊಂಡಾನ್ರಿ.
ನಾನು ಕಿಶೆದಾಗ ಆಲ್ಬಮ್ ಇಟ್ಕೊಂಡೇನೆ. ಯಾವ ಆಲ್ಬಮ್? ಈ ಬುಕ್ ನೋಡಿದ್ರ ನಮ್ಮ ಅಶ್ವಿನಿ ಮೇಡಮ್ ಅವ್ರದು ಫೋಟೋದು ಆಲ್ಬಮ್ ಅನಸ್ತತಿ. ಅಳಿಯಂದ್ರ ತೆಗದ್ ನೋಡ್ರಿ, ಅದ್ರಾಗ ಏನೈತಿ ಅಂತ ನೋಡ್ರಿ. ನಾ ಯಾ ಅಶ್ವಿನಿ ಅವ್ರದ್ದು ಫೋಟೋ ಇಟ್ಕೊಂಡಿಲ್ಲ. ಆ ಮಾಮಾರ, ಇದ್ರಾಗಿರು ಫೋಟೋ.
ಸ್ನೇಹಿತರ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ಈ ವಿಡಿಯೋಕ ಒಂದು ಹೈಪ್ ಮಾಡ್ರಿ. ನೀವು ಹೈಪ್ ಮಾಡೋದ್ರಿಂದ ಈ ವಿಡಿಯೋ ಸಾಕಷ್ಟು ಜನರಿಗೆ ತಲುಪೋದಕ್ಕೆ ಒಂದು ಹೆಲ್ಪ್ ಆಕೈತಿ. ನಮ್ಮ ಚಾನೆಲ್ನ ಬೆಳೆಸೋದಕ್ಕೆ ದಯಮಾಡಿ ತಮ್ಮೆಲ್ಲರಲ್ಲಿ ಕೂಡ ನಾನು ಬೇಡ್ಕೊಳ್ಳೋದಿಷ್ಟ, ಒಂದು ಹೈಪ್ ಮಾಡ್ರಿ ಅಂತ.
ವೀರನ್ಗೌಡ ಇಷ್ಟು ಬೆಳಿಗ್ಗೆ ಎದ್ದು ತೋಟದ ಮನೆಗೆ ಯಾಕೆ ಹೋಗ್ಯಾನ? ಅಲ್ಲಿ ನೋಡಿದ್ರ ಯಾವ ಪೀಕುನು ಹಾಕಿಲ್ಲ. ಇಷ್ಟು ನಸಿಕ್ನಾಗ ಎದ್ದು ಹೋಗುವಂಥದ್ದು ಅವಂಗೇನ್ ಬಂದಿತ್ತು ಕೆಲಸ? ನಾ ಬರ್ತೇನಂದ್ರ ನನಗೂ ಬರಾಕ ಬೇಡ ಅಂತ ಹೇಳಿದ. ಯಾಕ ಏನ ಈ ಮದ್ವಿ ಫಿಕ್ಸ್ ಮಾಡೇವಿ ಮಾಡೇವಿ, ಒಂದಿಲ್ದ ಒಂದ್ ಅನುಮಾನ ಹುಟ್ಕೊಳಕತ್ತಾವು. ಈ ವೀರನ್ಗೌಡ ಯಾವಾಗೂ ಇಷ್ಟು ವಿಚಿತ್ರವಾಗಿ ನಡ್ಕೊಂಡಿರ್ಲಿಲ್ಲ. ಆದ್ರ ಇತ್ತೀಚೆಗೆ ಯಾಕೋ ಅವ ನಮ್ಮಿಂದ ಏನ ಮುಚ್ಚಿಡ್ತಾನ ಅಂತ ನನಗನಸ್ತತಿ. ಅವಂದ್ ಹಂಗಿರ್ಲಿ, ಆದ್ರ ಈ ವೈಷ್ಣವಿನೂ ವಿಚಿತ್ರವಾಗಿ ನಡ್ಕೊಂತಾಳ. ರಾತ್ರಿ ಎದ್ದು ಯಾರ್ದ ಜೊತೆ ಫೋನ್ಯಾಗ ಮಾತಾಡ್ತಾಳ, ಒಬ್ಬಾಕೆ ಏನೋ ಬಡಬಡಿಸ್ತಾಳ. ಅಲ್ಲ, ಏನಾಗ ಕುಂತೈತಿ ಅಂತ ನನಗೊಂದು ಅರ್ಥನ ಆಗ್ವಲ್ದ. ಯಾಕ ಈ ಮದಿವಿ ಸುಸೂತ್ರ ನಡಿತೈತೆ ಏನ್ ಇಲ್ಲ ಅಂತ ಗೊತ್ತಾಗ್ವಲ್ದ. ಈ ಚನ್ನಿ ನೋಡಿದ್ರ ತಲಿ ಮೇಲೆ ಹತ್ತಿ ಕುಂತ ಮದಿವಿ ಮದಿವಿ ಅಂತ ಒಂದ ಅಳತಿ ಹಠ ಹಿಡ್ದಾಳ. ಇದೆಲ್ಲದ್ರ ನಡುವ ನನ್ನ ಮಗ ವೀರನ್ ಗೌಡನ ಮನಸ್ಸು ಬಹಳ ನೋವು ತಿಂದೈತಿ. ಆದ್ರೂ ನಾನು ತೋಟದ ಮನಿ ಮಠ ಹೋಗಿ ಬರಬೇಕಾಕಿತ್ತ. ಏನ್ ಹಕ್ಕಿಕತ್ತ ಅಂತ ಸ್ವಲ್ಪನಾದ್ರೂ ಏನಾದ್ರೂ ತಿಳಿತಿತ್ತ. ಇಲ್ಲ ಇಲ್ಲ, ಇನ್ನ ತಲ್ಯಾಗ ಹುಳ ಎದ್ದಾವು, ಹೋಗಿ ಕಣ್ಣಾರ್ಲಿ ನೋಡಿಂದ ಏನೈತಿ ಅನ್ನೋದು ಅರ್ಥ ಆಗುದು. ಆ ವೀರನ್ಗೌಡ ನೀನಾ? ಹ್ಞೂ ಯಪ್ಪ ನಾನ. ಯಾಕ ಎಲ್ಲರ ಹೊರಗೆ ಹೋಗೋದಿತ್ತನ? ಆ ನನಗ ಜರೂರಿ ಕೆಲಸ ಅಂಥದ್ದೇನು ಇಲ್ಪ. ಸರಿ ನಡಿಯಪ್ಪ, ಕೈಕಾಲ್ ಮುಖ ತೊಳ್ಕೊ, ಮೊದ್ಲ ಊಟ ಮಾಡೋನು. ವೀರನ್ಗೌಡ, ನೀನ ಒಳಗೆ ಹೋಗಿ ನಿಮ್ಮ ಅವ್ವಗ ಅಡಿಗೆ ಆಗೈತೆ ಇಲ್ಲ ಅಂತ ಕೇಳು, ಆಮೇಲೆ ಕೈ ತಕ್ಕೊಂಡು ಉಂಡ್ರಾತ. ಆತಪ್ಪ, ಒಳಗೆ ಹೋಗಿ ಅವ್ವ ಏನ್ ಮಾಡಾಕತ್ತಾಳ ನೋಡಿ ಕರಿತೀನಿ, ಜಲ್ದಿ ಬಾ. ಹ್ಮ್.
Correct ಟೈಮಿಗೆ ಬಂದ್ಯಾ. ಒಂಚೂರು ಲೇಟ್ ಆಗಿತ್ತಂದ್ರ ಅಪ್ಪ ತೋಟದ ಮನೆಗೆ ಹೋಗವ. ಅಲ್ಲಿ ಮಂದಾಕಿನಿ ಇರುದು ಅಪ್ಪಗ್ ಮಾತ್ರ ಗುರ್ತಾಗ್ಬಾರ್ದು. ಮನಕ್ಕ ಅಂಜ್ಲಿಕ್ರು ಜನಕ್ಕ ಅಂಜ್ಬೇಕಂತ. ಸುಳ್ಳ ಮಂದಾಕಿನಿಯವ್ರ ಬಗ್ಗೆ ನನ್ನ ಬಗ್ಗೆ ನೂರ ಎಂಟು ಕತಿ ಕಟ್ಟಿ ನನ್ನ ಜೀವನಾನು ಹಾಳು ಮಾಡ್ತಾರ. ಪಾಪ ಮಂದಾಕಿನಿಯವರು ಸುಂದ್ರನ ಇಷ್ಟಪಟ್ಟು ಅವ್ರ ಜೊತೆ ಮದುವೆಯಾಗಿ ಆರಾಮಾಗಿರ್ಬೇಕು ಅಂತ ಕನಸು ಕಟ್ಟ್ಯಾರ. ಅವ್ರ ಜೀವನಾನು ಹಾಳು ಮಾಡ್ತಾರ. ಮಂದಾಕಿನಿಯವರು ಹುಷಾರಾಗಿ ಅವ್ರ ಮನೆಗೆ ಹೋಗೋ ಮಠ ನಾನು ಜವಾಬ್ದಾರಿಯಿಂದ ನೋಡ್ಕೊಂಡು ಸುಂದ್ರನ ಕೈಗೆ ಮಂದಾಕಿನಿಯವ್ರನ್ನ ಒಪ್ಪಿಸ್ತೇನಿ. ವೀರನ್ಗೌಡ, ನಿನ್ನ ಕಣ್ಣ ನನಗ ಬ್ಯಾರೆ ಕತಿ ಹೇಳಾಕತ್ತಾವ. ಹ್ಮ್ ಇವತ್ತು ನನ್ನ ನೀನ ತಡೆದಿರಬಹುದು, ಆದ್ರ ನಾಳೆ ನಾಡ್ದ ಅಚ್ಚಿ ನಾಡ್ದ ಹೆಂಗಾರು ಮಾಡಿ ಒಂದು ದಿನ ತೋಟದ ಮನೆಗೆ ಹೋಗಿ ಅಲ್ಲಿ ಏನೈತಿ ಅಂತ ತಿಳ್ಕೊಂಡು ಬಂದ ಬರ್ತೇನಿ. ಯಾಕನ ನನ್ನ ಮನಸ್ಸಿವತ್ತ ತೋಟದ ಮನಿ ಕಡೆ ಎಳ್ಯಾಕುಂತೈತಿ. ಎಲ್ಲಾರ ಜೊತೆ ಊಟ ಮಾಡ್ತೀನಿ, ಆಮೇಲೆ ಗುಡಿ ಹಂತಲ್ಲೇ ಹೊಕ್ಕನಿ ಅಂತ ಹೇಳಿ ತೋಟದ ಮನೆಗೆ ಹೋಗಿ ಏನೈತಿ ಏನಿಲ್ಲ ಎಲ್ಲ ಕಂಡುಕೊಂಡ ಬರ್ತೇನಿ.
ಮಾವ.
ಈರಿ ನೀನ?
ಹ್ಮ್ ನಾನ.
ಈರಿ, ಇಷ್ಟೊತ್ನ್ಯಾಗ ಹಿಂಗ್ಯಾಕ ದಿಢೀರ್ ಅಂತ ಬಂದಿದಿ?
ಯಾಕ ನಿನಗ ನಾ ಬಂದಿದ್ದು ಸೇರ್ಕಿ ಆಗ್ಲಿಲ್ಲನ?
ಈರಿ, ನೀ ಬಂದ್ರ ನನ್ನ ಮನಸ್ಸಿನ ಅಂಗಳದಾಗ ಹೆಜ್ಜೆ ಇಟ್ಟಂಗಕ್ಕತಿ. ನನ್ನ ಮನಸ್ಸು ಹೇಳ್ತತಿ ನಿನ್ನ ನನ್ನ ಮನ್ಯಾಗ ಇಟ್ಕೋಬೇಕು ಅಂತ. ಆದ್ರ ನನ್ನ ಮನ್ಯಾಗ ನನ್ನ ಹೆಂಡ್ತಿ ಅಮಾಸಿ ಇದನ್ನೆಲ್ಲ ನೆರವೇರ್ಸಾಕ ಕೊಡೋದಿಲ್ಲ.
ಮಾವ ಹೋಗ್ಲಿ ಬಿಡು, ಏನೇನಾರ ಹೇಳಿ ಆಸೆ ಹುಟ್ಟಿಸ್ಬೇಡ. ಏನಿಲ್ಲ, ನಾನು ಹತ್ತಿ ಬಿಡ್ಸಾಕ ಹೊಲಕ್ಕ ಹೊಂಟೇನಿ.
ಹೊಲಕ್ ಹೊಂಟಿಯ?
ಹ್ಞೂ ಮಾವ, ನಿಮ್ ಹೊಲದಂತಲೇ ಹೊಂಟೇನಿ. ನೋಡು, ಬರೋದಾದ್ರ ಬರ್ತೀಯ ಏನ? ಮತ್ತ ಬ್ಯಾರೆ ಏನ್ರ ಜರೂರಿ ಕೆಲಸ ಇತ್ತನ?
ಹ್ಞೂ, ಇವತ್ತೊಂದು ಬಹಳ ಜರೂರಿ ಕೆಲಸ ಇತ್ತು. ಆದ್ರ ನನ್ನ ಹಿರಿ ಮುಂದ ಅವೆಲ್ಲ ಶೂನ್ಯ. ಆ ಕೆಲ್ಸಕ್ಕ ನಾಳೆ ಹೊಕ್ಕನಿ. ಇವತ್ತ ನೀನೆಲ್ಲೋ ನಾನಲ್ಲಿ, ಈ ಜೀವ ನಿನ್ನಲ್ಲೇ.
ಮಾವ.
ಇರಿ.
ಮಾವ.
ಇರಿ.
ಏನ್ರಿ? ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋಕ್ಕ ದಯಮಾಡಿ ಒಂದು ಲೈಕ್ ಮಾಡ್ರಿ. ನಿಮಗೆ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi comedy cartoon channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಭಿಪ್ರಾಯ ತಿಳಿಸೋದ್ರಿಂದ ಈ ಕತೆ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ನಿಮ್ಮ ಲಕ್ಷ್ಮಕ್ಕ ನಿಮ್ ಕಮೆಂಟ್ಗೋಸ್ಕರ ಕಾಯ್ತಿರ್ತಾಳ. ದಯವಿಟ್ಟು ಮರಿದಂಗ ಒಂದು ಕಮೆಂಟ್ ಮಾಡ್ರಿ.